ಹಾಯ್, ಹಲೋ, ನಮಸ್ಕಾರ. Welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವದ ನಿರೂಪಣೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ನಿರೂಪಣೆಯ ಹಂತಗಳು. ಮೊದಲನೇದಾಗಿ ಎಲ್ಲರಿಗೂ ಶುಭೋದಯ ಅಂಥೇಳಿ ನಾವು ಮೊದಲು ಹೇಳಬೇಕು. ಅದಾದ ನಂತರ ಹಂತಗಳು: ಪ್ರಾರ್ಥನಾ ಗೀತೆ, ಉದ್ಘಾಟನಾ ಕಾರ್ಯಕ್ರಮ, ಪುಷ್ಪ ನಮನ, ಸ್ವಾಗತ ಭಾಷಣ, ಶಿಕ್ಷಕರ ಭಾಷಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನೃತ್ಯ, ಸಮೂಹ ಗೀತೆ, ಕಿರುನಾಟಕ ಹಾಗೂ ಕೊನೆಯದಾಗಿ ವಂದನಾರ್ಪಣೆ ಕಾರ್ಯಕ್ರಮ. ಈ ಮೇಲಿನ ಹಂತಗಳನ್ನು ನಾವು ಬಳಸ್ಕೊಂಡು ನಿರೂಪಣೆಯನ್ನು ಮಾಡ್ಬೋದು ಸ್ನೇಹಿತರೆ. ಹಾಗಾದರೆ ಬನ್ನಿ, ಕನ್ನಡ ರಾಜ್ಯೋತ್ಸವದ ಕುರಿತು ನಿರೂಪಣೆಯನ್ನು ತಿಳ್ಕೊಳ್ಳೋಣ. ಕನ್ನಡ ರಾಜ್ಯೋತ್ಸವದ ನಿರೂಪಣೆ 2025. ಎಲ್ಲರಿಗೂ ನಮಸ್ಕಾರ. ಕನ್ನಡ ಎನೆ ಕುಣಿದಾಡುವುದೆನ್ನದೆ kannada ಎನೆ ಕಿಮ್ಮಿ ನಿವುರುವುದು. ಕುವೆಂಪುರವರ ಈ ಪದ್ಯದ ಸಾಲುಗಳನ್ನು ಜ್ಞಾಪಿಸಿಕೊಳ್ಳುವುದರ ಮೂಲಕ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಮತ್ತು ಮುಂಜಾನೆಯ ಶುಭಾಶಯಗಳು. ಎದೆ ತಟ್ಟಿ ಹೇಳು ನಾ ಭಾರತೀಯನೆಂದು, ಗರ್ವದಿಂದ ಬಾಳು ನಾ ಕನ್ನಡಿಗನೆಂದು, ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, kannada ಭಾಷೆ ಹೃದಯದಲ್ಲಿರಲಿ ಎಂಬ ಸಾಲುಗಳನ್ನು ಹೇಳುತ್ತಾ, ಇಂತಹ ಪ್ರಸಿದ್ಧ ನಾಡಿನಲ್ಲಿ ಜನಿಸಿರುವ ನಾವೇ ಧನ್ಯರು. ಈ ಪುಣ್ಯ ನಾಡಿನ ವೈಭವದ ಸುದೀನವಾದ ಇಂದು ತಾಯಿ ಭುವನೇಶ್ವರಿ ದೇವಿಗೆ ಶಿರಬಾಗಿ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸುತ್ತಾ, ಸಮಸ್ತ kannada ಕರ್ನಾಟಕ ಜನತೆಗೆ kannada ನಾಡಿನ ಹೆಮ್ಮೆಯ ಹಬ್ಬ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತನು kannada, ಮನ kannada, ನಡೆ kannada, ನುಡಿ kannada ಎಂಬ ಕನ್ನಡದ ಉಳಿವಿಗೆ ಆಶಿಸುತ್ತಿರುವ ಎಲ್ಲ kannada ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅತಿಥಿ ಮಹಾಶ್ರಯರು ವೇದಿಕೆಗೆ ಆಗಮಿಸಬೇಕಾಗಿ ವಿನಮ್ರ ವಿನಂತಿ ಮಾಡಿಕೊಳ್ಳುತ್ತೇನೆ. ಎಲ್ಲರೂ ಚಪ್ಪಾಳೆಯ ಮೂಲಕ ಅತಿಥಿಗಳನ್ನು ವೇದಿಕೆಗೆ ಸ್ವಾಗತಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂಥೇಳಿ ನಾವು ಹೇಳಬೇಕು. ಹೇಳಾದ ನಂತರ ಪ್ರಾರ್ಥನಾ ಗೀತೆ. ಹೊನ್ನಿನ ಮಳೆಯಲ್ಲಿ ಮೈ ತೊಳೆದಂತಹ kannada ನಾಡು ಇದು, ಚಿನ್ನದ ಬೀಡು ಇದು. kannada ನಾಡಿನ ಹೆಮ್ಮೆಯ ಹಬ್ಬ, kannada ಮಾತನಾಡುವವರ ಕರುನಾಡ ಸಂಭ್ರಮದ ಹಬ್ಬ, kannada ತಾಯಿಯ ಸ್ಮರಣೆಯ ಹಬ್ಬ ಕನ್ನಡ ರಾಜ್ಯೋತ್ಸವ. ಈ ಕಾರ್ಯಕ್ರಮವನ್ನು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಾಡಗೀತೆಯನ್ನು ಹಾಡುವುದರೊಂದಿಗೆ ಪ್ರಾರಂಭಿಸೋಣ ಅಂತ ಹೇಳಬೇಕು. ಹೇಳಾದ ನಂತರ ನಾಡಗೀತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ. ನಮ್ಮ ಶಾಲೆಯ ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ನಾಡಗೀತೆಯನ್ನು ಹಾಡಬೇಕೆಂದು ಕೇಳಿಕೊಳ್ಳುತ್ತೇನೆ ಅಂತೇಳಿ ನಾವು ಹೇಳಬೇಕಾಗುತ್ತೆ ಸ್ನೇಹಿತರೆ. ಹೇಳಾದ ನಂತರ ಎಲ್ಲರೂ ಎದ್ದು ನಿಲ್ಲುವ ಮೂಲಕ ನಾಡಗೀತೆಗೆ ಧ್ವನಿಗೂಡಿಸಬೇಕಾಗಿ ವಿನಂತಿ ಅಂಥೇಳಿ ನಾವು ಹೇಳಬೇಕು. ಎಲ್ಲರೂ ಎದ್ದು ನಿಂತಿರ್ತಾರೆ. ಎದ್ದು ನಿಂತಾದ ನಂತರ ನಾಡಗೀತೆಯನ್ನು ಹೇಳ್ತಾರೆ ಸ್ನೇಹಿತರೆ. ಹೇಳಿ ಮುಗಿದಾದ ನಂತರ ಕರುನಾಡಿನ ಪ್ರಕೃತಿ, ವಾಸ್ತುಶಿಲ್ಪ, ನಾಡಿನ ಸಾಹಿತ್ಯ, ಕವಿಶ್ರೇಷ್ಠರ ಬಗ್ಗೆ ತಿಳಿಸುವ ನಾಡಗೀತೆಯನ್ನು ಹಾಡಿ ಕನ್ನಡಾಭಿಮಾನವನ್ನು ಇಮ್ಮಡಿಗೊಳಿಸಿದ ತಂಡಕ್ಕೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ನಾವು ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ತಿಳಿಸಾದ ನಂತರ ಮುಂದಿನ ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮ. ಉದ್ಘಾಟನಾ ಕಾರ್ಯಕ್ರಮವನ್ನು ಈ ರೀತಿಯಾಗಿ ಪ್ರಾರಂಭಿಸಬೇಕು. ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜಗಕ್ಕೆಲ್ಲ ಬೆಳಕಾಗಲಿ ಪುಣ್ಯ ಪ್ರದೀಪ, ಭಾರತಕ್ಕೆ ಬಲವಾಗಿ ಭವ್ಯ ಪ್ರದೀಪ, ಕಳೆಯುತ್ತ ತಾಪ ಬೆಳೆಸುತ್ತ ಸೈಪ, ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ. ನೋಡಿ ಎಷ್ಟು ಚೆನ್ನಾಗಿದೆ ಎಂಬ ಡಾಕ್ಟರ್ ಸಿದ್ದಯ್ಯ ಪುರಾಣಿಕ್ರವರ ಸಾಲುಗಳನ್ನು ನೆನಪಿಸಿಕೊಳ್ಳುತ್ತಾ ಈ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಪ್ರಾರಂಭಿಸಬೇಕೆಂದು ವೇದಿಕೆಯ ಮೇಲಿರುವ ಗಣ್ಯರಿಗೆ ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಬೇಕು. ಹೇಳಾದ ನಂತರ ಅವರೆಲ್ಲ ಗಣ್ಯರು ವೇದಿಕೆಗೆ ಬಂದು ದೀಪವನ್ನು ಬೆಳಗಿಸ್ತಾರೆ. ದೀಪವನ್ನು ಬೆಳಗಿಸಿದ ಆದ ನಂತರ ಅವ್ರಿಗೆ ನಾವು ಧನ್ಯವಾದವನ್ನು ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಕನ್ನಡದ ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟ ಗಣ್ಯರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ನಾವು ಹೇಳಬೇಕು. ಹೇಳಾದ ನಂತರ ಪುಷ್ಪನಮನ. ಮುಂದಿನ ಕಾರ್ಯಕ್ರಮ ಪುಷ್ಪನಮನ. kannada ನನ್ನ ಕನಸು, kannada ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ ಸೊಗಸು, ನಮ್ಮಲ್ಲಿ ಕನ್ನಡವನ್ನು ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನು ಹರಡಿಸು. ಈಗ ನಮ್ಮ ಕನ್ನಡಾಂಬೆಯ ಭುವನೇಶ್ವರಿ ದೇವಿಯ ಪಾದಕ್ಕೆ ಪುಷ್ಪನಮನ ಮಾಡಬೇಕಾಗಿ ಅತಿಥಿಗಳಿಗೆ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಹೇಳಬೇಕು. ಅವರೆಲ್ಲ ಪುಷ್ಪನಮನವನ್ನು ಮಾಡಿದ ನಂತರ ನಾವು ಈ ರೀತಿಯಾಗಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಭುವನೇಶ್ವರಿ ದೇವಿಯ ಪಾದಕಮಲಗಳಿಗೆ ಪುಷ್ಪನಮನ ಮಾಡಿದ ಅತಿಥಿಗಳಿಗೆ ಧನ್ಯವಾದಗಳು ಅಂಥೇಳಿ ನಾವು ಹೇಳಬೇಕಾಗತ್ತೆ. ಹೇಳಾದ ನಂತರ ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ. ಕರ್ನಾಟಕ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು, kannada ಕೇವಲ ನುಡಿಯಲ್ಲ, ನಮ್ಮಂತರಂಗದ ಮಾತು ಎಂಬ ಹೃದಯದ ಭಾವನೆಗಳಿಗೆ ಮಾತಿನ ರೂಪವನ್ನು ಕೊಟ್ಟು ಸಮಸ್ತರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ಡ್ಯಾಶ್ ಡ್ಯಾಶ್ ಮಿಶ್ರವರು ಅಂತ ಹೇಳಬೇಕು. ಅವರು ಸ್ವಾಗತ ಭಾಷಣ ಮಾಡಿದಾದ ನಂತರ ಸ್ವಾಗತ ಭಾಷಣ ಮಾಡಿದಂತಹ ಮಿಶ್ರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ನಾವು ತಿಳಿಸ್ಬೇಕು. ಮುಂದಿನ ಕಾರ್ಯಕ್ರಮ ಶಿಕ್ಷಕರ ಭಾಷಣ. kannada ಎನೆ ಕುಣಿದಾಡುವುದೆನ್ನದೆ kannada ಎನೆ ಕಿವಿ ನಿಮಿರುವುದು ಎಂಬ ಕವಿ ಕುವೆಂಪು ಅವರ ವಾಣಿಯಂತೆ kannada ನಾಡು ನುಡಿಯ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳಲು ನಮ್ಮ ಮನಸ್ಸು ಮತ್ತು ಕಿವಿ ಸದಾ ತೆರೆದಿರುತ್ತದೆ. ಹಾಗಾಗಿ kannada ನಾಡು ನುಡಿಯನ್ನು ಕುರಿತು ವಿಶೇಷ ಮಾಹಿತಿ ನೀಡಲು kannada ಶಿಕ್ಷಕರು ವೇದಿಕೆಗೆ ಆಹ್ವಾನಿಸುತ್ತೇನೆ ಹೇಳಿದ ನಂತರ ಅವರು ಬಂದು ಮಾತನಾಡ್ತಾರೆ. ಮಾತನಾಡಿದ ನಂತರ ನಾವು ಅವರಿಗೆ ಧನ್ಯವಾದವನ್ನು ತಿಳಿಸ್ಬೇಕಾಗುತ್ತೆ. ಇಷ್ಟು ಅದ್ಭುತವಾದಂತಹ ಭಾಷಣವನ್ನು ಮಾಡಿದಂತಹ kannada ಶಿಕ್ಷಕರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ಹೇಳಬೇಕು. ಹೇಳಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಿರಿ. ಸಾಂಸ್ಕೃತಿಕ ಕಾರ್ಯಕ್ರಮ ನೀವೇನೇನು ಮಾಡ್ತೀರಿ ಅದನ್ನೆಲ್ಲವನ್ನು ನಾವು ಮೆನ್ಷನ್ ಮಾಡ್ಬೋದು ಸ್ನೇಹಿತರೆ. ಮೊದಲೇದು ನೃತ್ಯ ನೋಡಿ, ಡ್ಯಾನ್ಸ್ ಮಾಡ್ತಾರೆ. ನಾವು ಕನ್ನಡಿಗರು, ನಾವೆಲ್ಲ ಒಂದೇ. ನಮ್ಮಲ್ಲಿ ದ್ವೇಷ ಅಸೂಹೆಗಳನ್ನು ಮರೆತು ಕನ್ನಡದ ದೀಪವನ್ನು ಹಚ್ಚುವುದರ ಮೂಲಕ ಪರಸ್ಪರರಲ್ಲಿ ಪ್ರೀತಿ ವಿಶ್ವಾಸಗಳನ್ನು ತುಂಬೋಣ. ಆ ದೀಪದ ಬೆಳಕಿನಲ್ಲಿ ತಾಯಿ ಭುವನೇಶ್ವರಿಯ ಪ್ರತಿಬಿಂಬವನ್ನು ಕಾಣೋಣ. ಆ ದೀಪವು ಸದಾ ನಮ್ಮ ಮನೆ ಮನೆಗಳಲ್ಲಿ ಮನಮನಗಳಲ್ಲಿ ಬೆಳಗುತ್ತಿರಲಿ ಎಂದು ಸಾರಿದ ಕವಿ DS Karki ಅವರಿಂದ ರಚಿತವಾದಂಥ ಹಚ್ಚೇವು ಕನ್ನಡದ ದೀಪ ಎಂಬ ಹಾಡಿಗೆ ನೃತ್ಯ ಮಾಡಲು 7ನೇ ತರಗತಿಯ ವಿದ್ಯಾರ್ಥಿನಿಯರು ವೇದಿಕೆಗೆ ಬರಮಾಡಿಕೊಳ್ಳೋಣ. ಜೋರಾದ ಚಪ್ಪಾಳೆ ಮೂಲಕ ಅವರೆಲ್ಲರನ್ನ ಬರಮಾಡ್ಕೋಬೇಕು. ಆದ ನಂತರ ಅವರು ಡ್ಯಾನ್ಸ್ ಮಾಡಿ ಹೋಗಿ ಆದ ನಂತರ ತಮ್ಮ ನೃತ್ಯದ ಮೂಲಕ ಕನ್ನಡಿಗರ ಮನದಲ್ಲಿ ಕನ್ನಡದ ದೀಪವನ್ನು ಹಚ್ಚಿದ 7ನೇ ತರಗತಿಯ ವಿದ್ಯಾರ್ಥಿನಿಯರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂಥೇಳಿ ನಾವು ಹೇಳಬೇಕಾಗುತ್ತೆ ಸ್ನೇಹಿತರೆ. ಮುಂದಿನ ಕಾರ್ಯಕ್ರಮ ಸಮೂಹ ಗೀತೆ. kannada ನಾಡು ಪ್ರಾಕೃತಿಕವಾಗಿ ಸಿರಿ ಸಂಪತ್ತಿನಿಂದ ಕೂಡಿದೆ. ಇಲ್ಲಿ ಬೆಲೆ ಬಾಳುವ ಗಂಧ, ತೇಗ ಮುಂತಾದ ಗಿಡ ಮರಗಳಿವೆ. ಇಲ್ಲಿನ ವನಗಳು ಹಚ್ಚ ಹಸುರಿನಿಂದ ಕೂಡಿವೆ. ಜೋಗ ಜಲಪಾತವು ಎಲ್ಲರ ಕಣ್ಮನ ಸೆಳೆಯುತ್ತದೆ. ಇಲ್ಲಿನ ಒಂದೊಂದು ಕಲ್ಲು ಅಥವಾ ಶಾಸನ ಒಂದೊಂದು ಇತಿಹಾಸವನ್ನು ಸಾರಿ ಹೇಳುತ್ತದೆ ಎಂದು ತಿಳಿಸಿಕೊಡುವ ಗೀತೆ ಜೋಗದ ಸಿರಿ ಬೆಳಕಿನಲ್ಲಿ. ನಿತ್ಯೋತ್ಸವ ಕವಿ ಎಂದೇ ಪ್ರಸಿದ್ಧರಾಗಿರುವ KS Nisar Ahmed ರವರು ರಚಿಸಿರುವ ಈ ಗೀತೆಯನ್ನು ಹಾಡುವವರು 8ನೇ ತರಗತಿಯ ವಿದ್ಯಾರ್ಥಿಗಳು ಅಂತೇಳಿ ನಾವು ಹೇಳಬೇಕು. ಹೇಳಾದ ನಂತರ ಆ ಮಕ್ಕಳು ಬಂದು ಹಾಡನ್ನು ಹಾಡ್ತಾರೆ. ಹಾಡನ್ನು ಹಾಡಿ ಆದ ನಂತರ ನಿತ್ಯೋತ್ಸವ ಗೀತೆಯ ಮೂಲಕ kannada ನಾಡಿನ ಇತಿಹಾಸವನ್ನು ಹಾಗೂ ನಾಡಿನ ಪ್ರಾಕೃತಿಕ ಸೊಬಗನ್ನು ಹಾಡಿ ಹೊಗಳಿದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅಂತೇಳಿ ನಾವು ತಿಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದಾದ ನಂತರ ನೀವು ಕಿರುನಾಟಕವನ್ನು ಮಾಡ್ತಿದ್ರೆ ಅದ್ರ ಬಗ್ಗೆನೂ ನೀವು ಹೇಳ್ಕೊಬೋದು ಸ್ನೇಹಿತರೆ. ಅದಾದ ನಂತರ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣಾ ಕಾರ್ಯಕ್ರಮ. ಪ್ರತಿಯೊಂದು ಆದಿಗೂ ಒಂದು ಅಂತ್ಯವಿದ್ದಂತೆ ಈ ಕಾರ್ಯಕ್ರಮವು ಕೂಡ ಕೊನೆಯ ಹಂತ ತಲುಪಿದೆ. ಇದುವರೆಗೂ ಕರ್ನಾಟಕ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ತಮ್ಮೆಲ್ಲರನ್ನು ವಂದಿಸಬೇಕೆಂದು 7ನೇ ತರಗತಿಯ ವಿದ್ಯಾರ್ಥಿಯಲ್ಲಿ ಕೇಳಿಕೊಳ್ಳುತ್ತೇನೆ ಅಂಥೇಳಿ ಹೇಳಿಬಿಟ್ರೆ ನಿಮ್ಮ ಒಂದು ನಿರೂಪಣೆ ಮುಗಿಯುತ್ತೆ ಸ್ನೇಹಿತರೆ. ಈ ಎಲ್ಲ ಹಂತಗಳನ್ನು ಬಳಸ್ಕೊಂಡು ನೀವು ನಿರೂಪಣೆಯನ್ನು ಮಾಡಿ ಎಲ್ಲರೂ ಇಷ್ಟಪಡ್ತಾರೆ ಅಂಥೇಳಿ ನಾವು ಭಾವಿಸ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತಾ ಇದೇ ಥರದ ಇನ್ನಷ್ಟು ವೀಡಿಯೋಗಳು ಬೇಕು ಅಂತಂದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಥರದ ಇನ್ನಷ್ಟು ವೀಡಿಯೋಗಳು ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ತಪ್ಪುಗಳು ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಅದನ್ನು ತಿದ್ಕೊಂಡು ನಾನು ಮುಂದಿನ ವೀಡಿಯೋಗಳನ್ನು ನಾನು ಮಾಡ್ತೀನಿ ಸ್ನೇಹಿತರೆ. Thank you, thank you for watching. Keep smiling always.